ಇದೊರು ನಲ್ಲ ದಿವಸಕ್ಕೆ ನಲ್ಲ ಸಂದರ್ಭಕ್ಕೆ ನಂಗೆ ಇಂದೊರು ನಲ್ಲವರು ನಲ್ಲ ಸಮಯ ಬಂದಿದ್ದೀಗ. ಇಂದತ್ತೊರು ಸಮಯಕ್ಕೆ ನಂಗಡ ಪೆಮ್ಮಂಡ ರಾಜ ಅಂಡ ಅಂತವ್ರ ಮನೇಲಿ ಬಪ್ಪಂಜಿಯವರು ಸೇರಿ ಅವ್ರು ಸನ್ಮಾನ ಮಾಡೋಣ ನಾವು ಕಾಟ ಬಲೆ ನಂಗಡ ಎಮ್ ಎಲ್ ಎ ಅಂದನೆ ನಂಗಡ ಮುಖ್ಯಮಂತ್ರಿಯರ ಸಲಹೆಗಾರನಂತ ಎಸ್ ಪೊನ್ನಣ್ಣ ಹಿಂಗಲ್ಲಿ ಬಂದಿತ್ತು. ಈಗ ಬಂದದ್ದು ಇದರ ಬಲ್ಲೆಯವರು ಭಾಗ್ಯದ ಸಮಯ ಸಂದರ್ಭ ಅನ್ಚಿಗೂ ತಪ್ಪಾಪಲೆ. ನಂಗಳ ಈ ಇವರು ಶ್ರೀರಾಮನ ಒಂದು ನಾಡು ನಂಗೆ ಮಿಂಜತ ಜನಾಂಗ ಈ ಶ್ರೀರಾಮನ ನಾಡು ಅಲ್ಲಿ ಎಲ್ಲ ಕುಳಿತು ಮಾಡುವಂಥ ಕಾರ್ಬಾರಕ್ಕೆ ಇದೊಂದು ನಲ್ಲಗಳಿಗೆ ನಲ್ಲ ಸಮೇತ ಇದು ಬಂದು ಕೂಡ್ನತ್ತೆ. ನಂಗೆ ஒரு ಎಮ್ ಎಲ್ ಎ ಆಯ್ತು ಬಂದತೆ ಅಲ್ಲ, ಮುಖ್ಯಮಂತ್ರಿಯ ಸಲಹೆಗಾರ ಆಯ್ತು ಬಂದು ಕೂಡ್ನದು ಭಾರಿ ಸಂತೋಷ. ಐನ ಮಂಡಲಂತ ಬಲ್ಲೆಯವರು ನಂಬಲ ಐನ ಜವಾಬ್ದಾರಿಕೆನ ನಾನು ಎಲ್ಲರ ಅಂತ ನಾನು ಹೆಚ್ಚುಕೋ ಜಾಣ ಕೂಡ ಎಣ್ಣಿ ಎಮ್ ಎಲ್ ಎ ಪದವಿ ಎಂದಿನ ಆಯಂಡು ಪಾಯಿಂಟ್ ಬಂದ ನಿಪ್ಪ ಹಿಂಗೆ ನಾಲ್ಕು ಜನ ಕೂಡ ಐಂಡ ಕಾರ್ಯ ಕೆಲಸ ಕಾರ್ಯ ಮಾಡಿ ಪಾಯಿಂಟ್ ಇಪ್ಪ. ಆಚೆಗೆ ಮುಖ್ಯಪಟ್ಟ ಕೆಲಸ ಅಂತ ಹೇಳ್ಚಂಗಿ ಆ ಮುಖ್ಯಮಂತ್ರಿರ ಸಲಹೆಗಾರ ಆಯ್ತು ಇಪ್ಪಕ ಪ್ರತಿ ஒரு ಕಾರ್ಬಾರಕ್ಕೆ ಈ ಮಂಡಲಿ ಇಪ್ಪು. ಅಂದು ರಾಜ ರಾಜಂಗಳ ಕಾಲತಲು ರಾಜ ಅಣ್ಚಿಗೆ ಅಚ್ಚಗಲ್ಲ ಅವನ ஒரு ಸಲಹೆಗಾರ ಇಪ್ಪು. ಆ ಸಲಹೆಗಾರನೇ ನಡ್ತೇನೆ ಬಪ್ಪ ಅಂತದ್ದು ಅಂದ ನಿಂಜತ್ತು ನಂಗೆ ನಂಗೆ ಚರಿತ್ರೆಯಲ್ಲಿ ಓದಿತ್ತು ಎಲ್ಲ ಮಾಡಿತ್ತು. ಅಂತ ಅವರು ನಂಗೆ ஒரு ಭಾಗ್ಯ ಕಿಟ್ಟಿಯತ್ತು. ಆ ಭಾಗ್ಯದಲ್ಲಿ ಇಂದ ನಂಗಳವರು ಪೆಮ್ಮಂಡಕ್ಕತ್ತ ಮನೇಲಿ ಬಪ್ಪಂಜಿ ಹಂಗೊರು ಸನ್ಮಾನ ಮಾಡೋರು ಭಾಗ್ಯ ನಂಗಡ ಈ ನಾಡ್ರ ಊರ ನಾಡ್ರ ಜನಕ್ಕೆಲ್ಲ ಕಿಟ್ಟಿಯತ್ತಂದು ನಂಗೆ ಜ್ಞಾನ ಮಾಡಿತ್ತು. ಹಂಗ ಖಂಡಿತವಾಯ್ತು. ಇನ್ನು ಮಿಂಜಕ್ಕೂ ಮಿಂಜಕ್ಕೆ ಪತ್ತಿಡ್ಕೊಂಡು ಅಂದನೆ ಇಲ್ಲಿ ಕೂಡಿದಂಥ ಎಲ್ಲ ಜನರು ಅವರು ಆಶೀರ್ವಾದ ಅಂದನೆ ಆಂಡು ಖುಷಿ ನೆಮ್ಮದಿ ಆಯ್ತು. ಅಂಜಿತ್ತು ಮಿಂಜಕ್ಕೆ ಬೆಳ್ಳಿ ಪದವಿ ಹೇಳ್ತೇನೆ ಇಲ್ಲಿ ಬರಂಡು ಅಣ್ಣು ನಂಗೆ ನಾನು ಬೋಡಿ ಅಂಡು ನಿಂಗೆಲ್ಲರೂ ಮಿಂಜ.
ಶಾಲಿಡ್ ಶಾಲಿಡಪ್ಪ ಶಾಲ್ ಇಕ್ಕ ನೀಡಪ್ಪ ನೀಡು
ಅಪ್ಪ ನೋಡಿ.
ಅಪ್ಪರಿ ನೋಟು ಇನ್ನು ಪೋಯ್ ಕುಡಿ ಚೆನ್ನ ಬ್ರಾಡ್ ಆಯ್ತು ಬರೀ ಕಾಂಬಾಗ ಕಾಂಬಾಗ ಫೋಟೋ. ಹಾಂ, ನಾನು ಅಲ್ಲಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.